ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶ್ರೀ ಶ್ರೀ ಪರಮಪೂಜ್ಯ ಬಸವ ಯಾದವಾನಂದ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ನಮಸ್ಕರಿಸುತ್ತಾ, ಇಂದು ಅದ್ಧೂರಿಯಾಗಿ ಒಂದು ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವವನ್ನು ಈ ಭಾಗದಲ್ಲಿ ನಮ್ಮ ಯಾದವ ಬಾಂಧವರು ತುಂಬ ತುಂಬ ಅದ್ಭುತವಾಗಿ ಆಚರಿಸಿಕೊಳ್ಳುತ್ತಿರುವ ತುಂಬ ಸಂತೋಷದ ವಿಚಾರ. ಆದರೆ ನೀವೆಲ್ಲ ಈಗ ಏನು ವಿದ್ಯಾಭ್ಯಾಸ ಕಡೆಗೆ ಒತ್ತು ಕೊಟ್ಟು, ಶಿಕ್ಷಣಕ್ಕೆ ಒತ್ತು ಕೊಟ್ಟು ನೀವು ಶಿಕ್ಷಿತರಾಗಿದ್ದರೆ ನೀವು ಸಮಾಜ ಸುಧಾರಣೆಗಳು ಜಾಸ್ತಿ ಆಗ್ತಿದೆ. ತುಂಬ ಕಂದಾಚಾರ ನಿಮ್ಮಲ್ಲಿ ತುಂಬ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಪ ಪತ್ರಿಕೆಗಳಲ್ಲಿ ಮತ್ತು ಕಣ್ಣಾರೆ ನೋಡ್ತಿದ್ವಿ. ಸ್ವಲ್ಪ ಕಂದಾಚಾರಕ್ಕೆ ತಾವು ತಿಲಾಂಜಲಿ ಆಡಿ, ಇವ ಮೂಢನಂಬಿಕೆಗಳಿಗೆ ತಿಲಾಂಜಲಿ ಇಟ್ಟು ನೀವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆನ್ನೋದು ನಮ್ಮೆಲ್ಲರ ಆಶಯ. ಹಾಗೆ ಈ ತಾಲೂಕಿನ ಬರದನಾಡಿನ ಭಗೀರಥ ಹೇಮಾವತಿಯ ಹರಿಕಾರರಾದಂಥ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಈ ಈ ಸಮಾಜಕ್ಕೆ ಒಂದು ಯಾವುದೇ ಅನುಕೂಲ ಕಳೆದನ್ನು ಮಾಡ್ತಾ ಇದ್ದ ಬಂದವರವರು. ಇವತ್ತು ಕಾಡುಗೊಲ್ಲರು ನಿಗಮ ಇರಲಿಲ್ಲ, ರಿಜಿಸ್ಟರ್ ಆಗಿರಲಿಲ್ಲ. ಅವ ಆ ಟೈ ಆ ಸಂದರ್ಭದಲ್ಲಿ ಸುಮ್ಮನೆ ಒಂದು ನಿಗಮ ಮಾಡಿದ್ರು, ಅದು ರಿಜಿಸ್ಟರ್ ಆಗಿಲ್ಲ. ಮೊನ್ನೆ ರಿಜಿಸ್ಟ್ರ್ ಮಾಡ್ಕೊಂಡು ಅದನ್ನೆಲ್ಲನ ಡೆಲ್ಲಿ ಲೆವೆಲಲ್ಲಿ ಎಲ್ಲ ಪ್ರೊಸೀಡಿಂಗ್ ಮಾಡಿಕೊಂಡು ಇವತ್ತು ಕಾಡುಗೊಲ್ಲರ ನಿಗಮನ ಒಂದು ವ್ಯವಸ್ಥಿತ ನಿಗಮವಾಗಿ ಮಾಡಿದ್ದಾರೆ. ಅದು ನಿಗಮ ಮಂಡಳಿ ಅಧ್ಯಕ್ಷರು ಶೀಘ್ರದಲ್ಲೇ ಆಯ್ಕೆ ಆಗ್ತಾರೆ. ಇದು ಇಂತಹ ಬಹಳ ಯಾದವ ಸಮಾಜದ ಬಗ್ಗೆ ಅಪಾರವಾದಂಥ ಕಾಳಜಿ ಹೊಂದಿರುವಂಥ ಶ್ರೀಯುತ ಟಿ ವಿ ಜಯಚಂದ್ರ ಸಾಹೇಬರು ಏನು ಕುರಿ ಸತ್ರೆ ಐದು ಸಾವಿರ ಸಿದ್ದರಾಮಯ್ಯರವರ ಸರ್ಕಾರ ತಂದಿತ್ತು, ಅದು ಎಲ್ಲರಿಗೂ ಉಪಯೋಗ ಆಗ್ತಿದೆ. ದಯವಿಟ್ಟು ನೀವು ಕಂದಾಚಾರಕ್ಕೆ ತಿಲಾಂಜಲಿ ಇಡಬೇಕು, ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ನೀವು ಮುನ್ನೆಲುಬಿಗೆ ಬಂದು ನೀವು ಎಲ್ಲ ಶಿಕ್ಷಣ ಶಿಕ್ಷಿತರಾಗಬೇಕೆಂದು ಬೇಡಿಕೊಳ್ಳುತ್ತಾನೆ. ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಕೋರುತ್ತೇನೆ. ಹಾಗೆ ನಾವೆಲ್ಲರೂ ಇವತ್ತೇನು ನಾವು ಅಹಿಂದ ಲೀಡ್ರು ಅಂತ ನಾವು ಓಡಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಈ ಭಾಗದ ನಮ್ಮೆಲ್ಲರ ಆರಾಧ್ಯ ದೈವ, ನಮ್ಮ ಮಾರ್ಗದರ್ಶಕರಾದಂಥ ಶ್ರೀಯುತ ದಿವಂಗತ ಬಿ ಕೆ ಬಡೀರಣ್ಣವರು. ಬಡೀರಣ್ಣವರು ಇವತ್ತು ಈ ಭಾಗದಲ್ಲಿ ನಮ್ಮನ್ನ ಸಂಘಟಿತರು ಮಾಡಲಿಲ್ಲ ಅಂದರೆ ನಾವು ಯಾರೂ ರಾಜಕೀಯಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ. ಅವರು ಅಂದ ಕಾಲದಲ್ಲಿ ನಮ್ಮ ಅಹಿಂದ ಬಗ್ಗೆ ಒಳ್ಳೆಯ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಅಹಿಂದದವರು ಬೆಳಿಬೇಕು ಅಂತ ಹೇಳ್ಬಿಟ್ಟು ಈ ಸುಮಾರು ಈ ನಂಬಾಗಲ್ಲ ಶಿರಾ ತಾಲೂಕಲ್ಲಿ ಎಷ್ಟೋ ನಮ್ಮಂಥ ಒಬ್ಬ ರಾಜಕೀಯ ಮಾಡೋಕ್ಕೆ ಒಂದು ಹುಡುಗ ಹುಡುಗರು ನಮ್ಮಂಥ ಹುಡುಗರು ಸಾವಿರಾರು ಜನನ ಆ ಶ್ರೀಯುತರು ಇವತ್ತು ಹುಟ್ಟಾಕ ಹೋಗಿದ್ದಾರೆ. ಅವ್ರನ್ನ ಈ ಟೈಮಲ್ಲಿ ಸ್ಮರಿಸಲೇಬೇಕು. ಅವರೇ ನಮ್ಮ ಬಾ ಮಾರ್ಗದರ್ಶಕರು. ಅವರ ಮಾರ್ಗದರ್ಶನದಲ್ಲೇ ನಾವು ಮುಂದೆ ನಡೀತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಂಗಿಯರು ಬಂಧುಗಳೇ, ಇವತ್ತು ನಾವೆಲ್ಲ ಇವತ್ತು ಇಷ್ಟೊಂದು ಮಾತಾಡ್ತಿದ್ದೀವಿ. ಇವತ್ತು ನಮ್ಮ ಒಂದು ತಾಲೂಕು ಇಷ್ಟೊಂದು ಸುಭಿಕ್ಷವಾಗಿದೆ ಅಂತ ಹೇಳಿದ್ರೆ, ಇವತ್ತು ಪ್ರಪ್ರಥಮವಾಗಿ ನಮ್ಮ ಒಂದು ತಾಲೂಕಿಗೆ ಇವತ್ತು ಹೇಮಾವತಿಯನ್ನು ತಂದು ಈ ಒಂದು ತಾಲೂಕನ್ನ ತ್ರಿವೇಣಿ ಸಂಗಮವನ್ನಾಗಿ ಮಾಡಬೇಕು ಅಂತೇಳಿ ಹಗಲಿರುಳು ಇವತ್ತು ಸಾಕಷ್ಟು ಪಣವನ್ನು ತೊಟ್ಟು, ಮತ್ತು ಅದಲ್ಲದೆ ಇವತ್ತು ಇಡೀ ಜಾತ್ಯತೀತವಾಗಿ ಎಲ್ಲ ಸಮುದಾಯಗಳನ್ನ ಒಳಗೊಂಡಂಗೆ ಇವತ್ತು ಒಂದು ಜಾಗಗಳನ್ನ ಕೊಟ್ಟು ಆ ಒಂದು ಸಮಾಜದ ಒಂದು ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸಿರ್ತಕ್ಕಂಥ ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಬಂಧುಗಳೇ, ನೀವು ಅನ್ಕೋಬಹುದು ಏನಪ್ಪಾ ಇವನು ಯಾವಾಗಲೂ ಎಲ್ಲರೂ ಜಯಚಂದ್ರ ಸಾಹೇಬ್ರ ಬಗ್ಗೆ ಮಾತಾಡ್ತಾನೆ ಅಂತ. ನಿಜ, ಶ್ರೀಕೃಷ್ಣನ ಪರಮಾತ್ಮನ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೇನೆ, ನಿಜವಾಗಿ ಇವತ್ತು ಅವರ ಒಂದು ಅವರ ಒಂದು ಸೇವೆ ನಮ್ಮ ಒಂದು ಸಮುದಾಯಕ್ಕೆ ನಿಜವಾಗ್ಲೂ ಸಾಕಷ್ಟಿದೆ. ಬಂಧುಗಳೇ, ಅದೇ ರೀತಿ ನಾನು ಹೇಳೋದು, ಇವತ್ತು ಏನು ನೀವು ತಾಯಂದಿರೆಲ್ಲರೂ ಕೂತಿದ್ದೀರಾ, ಮುಂದೆ ಬರ್ತಕ್ಕಂಥ ದಿನಗಳಲ್ಲೂ ಅಷ್ಟೇ ನಮ್ಮ ಸಹೋದರರಾಗಿರ್ತಕ್ಕಂಥ ಸುದರ್ಶನ್ ರವ್ರಿಗೆ ನೀವು ಇದೇ ರೀತಿ ಒಂದು ಶಕ್ತಿಯನ್ನು ಕೊಟ್ಟು ನೋಡಿ, ಈಗಾಗಲೇ ಮುಂದೆ ಬರ್ತಕ್ಕಂಥ ಇಲ್ಲಿ ಕೆರೆ ಮುಂದಟ್ಟಿಲ್ಲಿ ಹೆಣ್ಮಕ್ಳೆಲ್ಲ ಬಂದಿದ್ರು ಆಗಲೇ ಒಂದು ರಸ್ತೆ ಬೇಕು ಅಂತ, ಅದನ್ನು ಸುದರ್ಶನ್ ಅವರೇ ಪ್ರಸ್ತಾಪ ಮಾಡ್ತಾರೆ. ಅದೇ ಅದಾಗಲೇ ಸೇರಿಸಿದ್ದಾರೆ, ಸುದರ್ಶನ್ ಅವರಾಗಲೇ ಹೇಳಿ ಸೇರಿಸಿದ್ದಾರೆ ಅದನ್ನಾಗಲೇ. ಬಂಧುಗಳೇ, ನಿಜವಾಗಿ ಇವತ್ತು ಈ ಒಂದು ಶ್ರೀಕೃಷ್ಣ ಪರಮಾತ್ಮ ಇವತ್ತು ನಮ್ಮ ಒಂದು ತಾಲೂಕಿಗೆ ಒಳ್ಳೆ ಮಳೆ ಬೆಳೆ ತರಲಿ. ನಿಜವಾಗಿ ಇವತ್ತು ಪಾಪ ಬೆಳಗಿನಿಂದ ನೀವು ಬಹಳ ಕಾದಿದ್ದೀರಾ. ಇವತ್ತು ನಮ್ಮ ಒಂದು ಹಾಸ್ಟೆಲ್ಗೆ ಇವತ್ತು ಐವತ್ತು ಲಕ್ಷ ಹಣವನ್ನು ಸಹ ಸಾಹೇಬರು ಮೊನ್ನೆ ಹಿಂದುಳಿದ ವರ್ಗದ ಅಧಿಕಾರಿಗಳಿಗೆ, ಮಳೆ ಬರ್ತಾ ಇದೆ ಸಾಹೇಬರು ಆಯ್ತು. ಈಗ ತಾಯಂದ್ರೆ, ನಿಜವಾಗಿ ಇವತ್ತು ನಮ್ಮ ಒಂದು ಹಾಸ್ಟೆಲ್ ಕಟ್ಟಡಕ್ಕೂ ಸಹ ಐವತ್ತು ಲಕ್ಷ ರೂಪಾಯಿನ ಹಣವನ್ನು ಸಹ ಸರ್ಕಾರದಿಂದ ಬಿಡುಗಡೆ ಮಾಡಿಸೋದಕ್ಕೆ ಎಲ್ಲ ಅಂಟಿಲೂ ಸಹ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗಿ ಇವತ್ತು ನಮ್ಮ ಸಮುದಾಯ ಇಂತಹ ಒಂದು ಮಹಾನ್ ನಾಯಕನ ಪಡೆದಂತ ನಾವೇ ಧನ್ಯರು. ಈಗ ಇನ್ನೇನು ಮಳೆ ಬರುವಂತ ಕಾರಣದಿಂದ ನಾನು ಮಾತನ್ನ ಬೇಗ ಮುಗಿಸ್ತಾ ಇದ್ದೇನೆ. ದಯಮಾಡಿ ನಾವೆಲ್ಲರೂ ಇದೇ ರೀತಿ ನಮ್ಮ ನಾಯಕರ ಜೊತೆ ನಾವು ಹೆಜ್ಜೆ ಹಾಕೋಣ ಮತ್ತು ನಮ್ಮ ಎಲ್ಲ ಸ್ನೇಹಿತರ ಜೊತೆ ನಾವು ಜೊತೆಗೂಡಿ ಹೋಗೋಣ. ಸಮಾಜದ ಒಂದೆಲ್ಲ ಸರ್ವತೋಮುಖ ಒಂದು ಶ್ರೇಯೋಭಿವೃದ್ಧಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡ್ ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.